ಹಾಯ್ ಹೆಲೋ ಎಂಚೊಲ್ಲರ್ ಮಾತ ಯಾನ ನಿಕ್ಲ್ನ ಮೋಕೆದ ಶ್ರೇಯಸ್. ಯಾನ್ ಇನಿ ಕಾಂಡೆ ಬೇಗ ಲಕ್ಕಿನಿ. ಎಂಕ್ಲೆಗ್ ಪೇರ್ ಪತೊಂದು ಪೋವೊಡಿತ್ತ್ಂಡ್ ಅಂಚಾದ್ ಯಾನ್ ಇನಿ ಬೇಗ ಲಕ್ಕಿನಿ. ಆಜರೆ ಆತುಂಡು ಗಂಟೆ ಬೇಗ ಪೋವೊಂದುಲ್ಲೆ. ಎಂಕ್ಲೆಗ್ ವಾಕಿಂಗ್ ಲೆಕ್ಕಲ ಆಪುಂಡು. ಇಂಬೆ ತೂಲೆ ಇಂಬೆ ಬೇಗ ಕೊರ್ದು ಬೈದೆ ಇಂಬೆ ಐನ್ ಗಂಟೆಗೆ ಪೋತೆನಾ ಅಂದ್. ಸೂರ್ಯ ಇತ್ತೆ ಲಕ್ಕಿನಿ ತೂಲೆ ಯಾನ್ ಆಯೆರ್ದ್ ದುಂಬು ಪೇರ್ ಕೊರ್ರೆ ಪೋವೊಂದುಲ್ಲೆ. ತೂಲೆ ಮೈಂದ್ ಫುಲ್ಲ್ ಮೈಂದವೆ ಪೂರ ಇತ್ತೆ ಪೂರ ಪೇರ್ ಪೂರ ಕೊರ್ದು ಬತ್ತಿನಿ ಯಾನ್ ಇತ್ತೆ. ಇತ್ತೆ ಯಾನ್ ಇಲ್ಲಡೆ ಬೈದೆ ತೂಲೆ. ಇತ್ತೆ ಕುಡೊಂಜಿ ಬೇಲೆ ಉಂಡು ಎಂಕ್ ಒಂಜಿ ಚೂರು ಪೆತ್ತ ಕಟ್ಟರೆ ಉಂಡು. ತೂಲೆ ತೂಲೆ ಉಂದು ಎಂಕ್ಲ್ನ ಕಿದೆ ತೂಲೆ ಮೂಜಿ ಪೆತ್ತ ಮೂಲುಂಡು ಬೊಕ್ಕ ಒಂಜಿ ಮೂಲುಂಡು. ತೂಲೆ ಉಂದೆನ್ ಫಸ್ಟ್ ಯಾನ್ ಕಟ್ಟಿನಿ ಉಂದು ಬಾರಿ ಅಬತರ ದೀಪುಂಡು ತೂಲೆ. ಉಂದೆನ್ ರಡ್ಡ್ ಐನ್ ಬೇತೆನ್ ಕಟ್ಟುನು ಒಟ್ಟಿಗೆ ಕಟ್ಟೊಂದಿತ್ತ ಅವು ಬೇಗ ಬಲ್ತುಂಡು ಅವು. ತೂಲೆ ಉಂದೊಂಜಿ ಕಂಜಿ ಉಂಡು ಉಂದುಲ ಬಾರಿ ರಾಪುಂಡು ತೂಲೆ ಉಂದುಲ ಬಾರಿ ಜೋರುಂಡು. ತೂಲೆ ನೆತ್ತನೆ ಕಂಜಿ ಉಂದುಲ ಬಾರಿ ಜೋರುಂಡು ಒಯ್ತೊಂದೆ ಪೋಪುಂಡು. ಇತ್ತೆ ಪೂರ ಪೆತ್ತ ಪೂರ ಕಟ್ಟುದು ಆಂಡ್ ಪೆತ್ತ ಪೂರ ಕಟ್ಟುದು ಆಂಡ್ ಅಂಚಾದ್ ಇತ್ತೆ ಯಾನ್ ಕೈ ಕಾರ್ ದೆಕ್ಕೊಂದುಲ್ಲೆ. ಇತ್ತೆ ಯಾನ್ ಓದರೆ ಕುಲ್ಲೊನ್ನಿ ಎಂಕ್ಲೆಗ್ ಸೆಮ್ ಎಕ್ಸಾಮ್ ಉಂಡು ಅಂಚ ಓದರೆ ಇತ್ತೆ ಸುರು ಮಲ್ತಿನಿ ಯಾನ್. ಯಾನ್ ಇತ್ತೆ ಫಸ್ಟ್ ಕ್ಯಾಡ್ ಓದೊಂದುಲ್ಲೆ. ತೂಲೆ ಪೂರ ಡ್ರಾಯಿಂಗ್ ಎಂಕ್ಲ್ನ ಓದುನಗನೆ ಲೆತ್ತೆರ್ ಅವ್ಲು ಒಂತೆ ಬೇಲೆ ಉಂಡು ಒಂತೆ ಬೇಲೆ ಉಂಡು ಅಂದ್ ಐಕ್ ಯಾನ್ ಇತ್ತೆ ಬೇಲೆ ಮಲ್ಪರೆ ಇತ್ತೆ ಪೋಯಿನಿ. ಪೂರ ಬೇಲೆ ಪೂರ ಆಂಡ್ ತೂಲೆ ಉಂದು ಪೂರ ಗರ್ತ್ ಒಂತೆ ರೋಡ್ ಮಲ್ತಿನಿ ಪೂರ ಬೇಲೆ ಆಂಡ್. ಇತ್ತೆ ಯಾನ್ ಕೊಟ್ಟು ಪೂರ ದೆಕ್ಕುದು ಇತ್ತೆ ಓದರೆ ಕುಡ ಸುರು ಮಲ್ಪೊಡು. ಕುಡ ಓದರೆ ಸುರು ಮಲ್ತೆ. ಓದರೆ ಸುರು ಮಲ್ಪುನಗನೆ ಕುಡ ಎಂಕಲ್ನ ಕಾಲೇಜ್ ಡ್ ಮೆಸೇಜ್ ಬತ್ತ್ಂಡ್ ಇನಿ ಹಾಲ್ ಟಿಕೆಟ್ ಪತೊಂದು ಪೋವೊಡಂದ್. ಐಕ್ ಇತ್ತೆ ಯಾನ್ ಪಿದಾಡೊಂದುಲ್ಲೆ ಇತ್ತೆ ಯಾನ್ ಪೋವೊಂದುಲ್ಲೆ ಹಾಲ್ ಟಿಕೆಟ್ ಕೊನರಂದ್. ಬಸ್ಸುಲ ತಿಕ್ಕುಜಿ ಪೂರ ಇತ್ತೆ ಯಾನ್ ಹಾಲ್ ಟಿಕೆಟ್ ಪೂರ ಪತೊಂದು ಬೈದೆ. ತೂಲೆ ಉಂದು ಎಂಕಲ್ನ ಹಾಲ್ ಟಿಕೆಟ್ ತೂಲೆ ಎನ್ನ ಹಾಲ್ ಟಿಕೆಟ್. ತೂಲೆ ಎಂಕುಲು ಇನಿತ ಲಾಗ್ ತೂಲೆ ಒಂತೆ ಕಾಂಡೆ ಮಾತ್ರ ಒಂತೆ ಬೇಲೆ ಬೊಕ ಮಧ್ಯಾಹ್ನ ಬಯ್ಯಡ್ ಪೂರ ಜಾಲಿ ಗೊಬ್ಬುನಿ. ಯಾನ್ ಇನಿತ ಲಾಗ್ ನ್ ಎಂಡ್ ಮಲ್ತೊಂದುಲ್ಲೆ. ಏರ್ ನನಲ ಲೈಕ್ ಆಂಡ್ ಸಬ್ಸ್ಕ್ರೈಬ್ ಮಲ್ತಿಜರ್ ಬೇಗನೆ ಪೋದು ಲೈಕ್ ಮಲ್ಪುಲೆ.